Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈವ್ನಿಂಗ್ ಎಲ್ಲೋಗ್ತಾ ಇದ್ದೀವಿ ನಾನು ನನ್ನ ಫ್ರೆಂಡ್ ಅಂದರೆ ಬನ್ನಿ ನಿಮಗೆ ತೋರಿಸ್ತೀನಿ. ನಮ್ಮ ಊರಿನ ತೇರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ <clears throat> no words, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ನಾನು ಎಂಜಾಯ್ ಮಾಡ್ತೀನಿ. ಈ ಥರ ಎಲ್ಲ ನನಗೆ ತುಂಬ ಇಷ್ಟ. ನೆಕ್ಸ್ಟು ಬಂದು ಪೇಷನ್ಸಿಂದ ಎಲ್ಲವನ್ನು ನೀಟಾಗಿ ಅಚ್ಚುಕಟ್ಟಾಗಿ ಅಷ್ಟು ಸೂಪರ್ ಅಮೇಝಿಂಗಾಗಿ ಮಾಡ್ತಾರೆ. ಎಷ್ಟು ಪೇಷನ್ಸಿಂದ ಮಾಡ್ತಾರೆ ಅಂದರೆ ನಾನು ನಿಮಗೆ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ಅಷ್ಟು ಅಮೇಝಿಂಗ್ ಆಗಿದೆ. ಇದು ಬಂದು ಫಸ್ಟ್ ನಮ್ಮ ಏರಿಯಾದಲ್ಲಿ ಫಸ್ಟು ನಾನೀಗ ಶೂಟ್ ಮಾಡಿರ್ತಕ್ಕಂತಹ ವಿಡಿಯೋ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆ ಸಾಂಗ್ಸ್ ಆಗಲಿ, ಸಾಂಗ್ಸ್ ಎಲ್ಲ ನಾನು ವೀಡಿಯೋದಲ್ಲೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಮಾಡ್ತಾರೆ. ಬಟ್ ಏನಂತ ನನಗೆ ಒಂದೇ ಒಂದು ಫೀಲ್ ಏನಂದರೆ, ಹೂವು ಎಲ್ಲ ಅದು ಇದಾಗಿದ್ದ ತಕ್ಷಣ ಎಲ್ಲನೂ ಆಗಾಗೆ ಕಿತ್ತು ಕಿತ್ತು ಬಿಸಾಕ್ತಾರೆ. ಎಷ್ಟು ವೇಸ್ಟ್ ಆಗುತ್ತಲ್ವ ಅನ್ನೋದೊಂದು ಬೇಜಾರಾಗ್ತಾ ಇರುತ್ತೆ. ಇದು ನಮ್ಮ ಏರಿಯಾ, ನಾವಿರ್ತಕ್ಕಂತಹ ಕಾಕ್ಸ್ಟೌನ್ ನಿಯರ್ ಬೈ ಅಲ್ಲಿ ನಾವಿರ್ತಕ್ಕಂಥದ್ದು. ಇಲ್ಲಿ ಎಷ್ಟು ಚೆನ್ನಾಗಿ ತಮಟೆಗಳ ಶಬ್ದ ಇವೆಲ್ಲನೂ ನಾನು ವೀಡಿಯೋದಲ್ಲಿ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ನೀಟಾಗಿ ಅದ್ಭುತವಾಗಿ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನೋಡಿ, ಇವರು ಪಟಾಕಿ ಎಲ್ಲ ಇಡ್ತಾಯಿದ್ರು. ನೋಡ್ಕೊಳ್ತಾ ಇರಿ, ಹಾಗೆ ಇನ್ನೂ ತೋರಿಸ್ತೀನಿ ವೀಡಿಯೋಸು. ನೀವು ನೋಡ್ತಾ ಇದ್ದರೆ ಆ ಡೆಕೋರೇಷನ್ಸ್ ಆಗಲಿ, ಆ ಹೂ ಪಲ್ಲಕ್ಕಿ ಆಗಲಿ, ಆ ದೇವರ ಒಂದು ವಯ್ಯಾರ ಆಗಲಿ ಅಷ್ಟು ಚೆನ್ನಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಇನ್ನೂ ವಿಡಿಯೋದಲ್ಲಿ ತುಂಬ ತುಂಬ ಯಾವ ಥರ ಹೇಳೋದು ಅಂದರೆ ನೀವೇ ನೋಡಿ ಅಷ್ಟು ಖುಷಿ ಪಡ್ತೀರಾ. ನಮ್ಮ ಊರಿನ ಹಬ್ಬ ನೈಟ್ ನೈಟ್ ನಡೀತಾ ಇರುತ್ತೆ. ಅನ್ನದಾನಗಳಾಗಲಿ ಪ್ರತಿಯೊಂದು ನಡೀತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ವಾಲಿ ದೇವ್ರಿ ಇವು ಸೆಂಟ್ರಲ್, ಇದು ಬಂದು ಆಂಜನೇಯ ಸ್ವಾಮಿ. ನೆಕ್ಸ್ಟ್ ನೋಡಿ, ಹಾಗೆ ಇದೇ ಬಂದು ನಮ್ಮ ಏರಿಯಾ, ನಾವಿರ್ತಕ್ಕಂತಹ ಏರಿಯಾ ಯಾವ ಥರ ಇದೆ ಅಂತ ಹೇಳಿ. ನಾವಿರ್ತಕ್ಕಂಥದ್ದು ಮೇಯ್ನ್ ಸಿಟಿಯಲ್ಲೇ. ಇದು ಬಂದು ಜಾತ್ರೆ ಟೈಪಲ್ಲಿ ಮಾಡಿದ್ದಾರೆ ನೋಡಿ. ಹಾಗೆ ನೋಡ್ತಾ ಇರ್ಬೋದು. ಬಟ್ ಅಲಂಕಾರಕ್ಕಂತೂ ಏನೂ ಕಮ್ಮಿ ಇಲ್ಲ ನಮ್ಮೂರಲ್ಲಿ. ಅಷ್ಟು ಚೆನ್ನಾಗಿ ಪೇಷನ್ಸಿಂದ ಮಾಡ್ತಾರೆ ನೋಡಿ, ಅದೇ ನನಗೆ ತುಂಬ ತುಂಬ ಇಷ್ಟ. ನೋಡಿ ಯಾವ ಥರ ಇದೆ ಅಂದರೆ ನೋ ವರ್ಡ್ಸ್, ನೀವೇ ನೋಡ್ಬೋದು. ಎಲ್ಲ ಹೂವಿನಿಂದ ಅಲಂಕಾರ ಮಾಡಿರ್ತಕ್ಕಂಥದ್ದು. I am very impress, ತುಂಬಾ ಚೆನ್ನಾಗಿದೆ ನೋಡಿ. ನನಗಂತೂ ನೋಡ್ತಾ ನೋಡ್ತಾ ಅಷ್ಟು ಚೆನ್ನಾಗಿ, ರಿಯಲಾಗಿ ನೋಡಬೇಕಂದ್ರೆ ನೀವು ರಿಯಲಾಗಿ ಇನ್ನೂ ಚೆನ್ನಾಗಿತ್ತು. ನಾನು ವೀಡಿಯೋ ಶೂಟ್ ಮಾಡೋದ್ರಲ್ಲಿ ಈ ಥರ ಬಂದಿದೆ, ಬಟ್ ರಿಯಲಾಗಿ ನೋಡಬೇಕು ಅಂದರೆ ಅಷ್ಟು ಅಮೇಝಿಂಗ್, ಅಷ್ಟು ದೊಡ್ಡದು ಫ್ರೆಂಡ್ಸ್, ಅಷ್ಟು ಬಿಗ್, ದೊಡ್ಡದಂದರೆ ದೊಡ್ಡದು, ಅಷ್ಟು ಸೂಪರಾಗಿದೆ.
ನೆಕ್ಸ್ಟ್ ಹಾಗೆ ನೋಡಿ ಎಷ್ಟಿದೆ ಅಂತ. ನೋಡೋಕ್ಕೆ ಎರಡು ಕಣ್ಣು ಖಂಡಿತ ಸಾಲದು, ನಿಜವಾಗ್ಲೂ ಅಷ್ಟು ಸೂಪರಾಗಿದೆ. ಈ ಪೇಷನ್ಸ್ ಅನ್ನೋದಿದೆ ನೋಡಿ, ಅದು ನಮ್ಮೂರಲ್ಲಿರ್ತಕ್ಕಂಥ ಹುಡುಗರಿಗೆ, ಈ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಮೇಝಿಂಗ್. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಅಬ್ಬಾ, ನಮಗಂತೂ ನನಗೆ ವೀಡಿಯೋ ಶೂಟ್ ಮಾಡೋದಾ ಇಲ್ಲ ನೋಡ್ಕೊಂಡು ನಿಂತ್ಕೊಬಿಡೋದಾ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ನೋಡಿ ದೇವರು ಬಂದು ಉಯ್ಯಾಲೆ ಆಡುವ ರೀತಿಯಲ್ಲಿ ಅಷ್ಟು ಅದ್ಭುತವಾಗಿದೆ. ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಹೇಳೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ಎಲ್ಲನೂ ನೀಟಾಗಿ ಅದ್ಭುತವಾಗಿ. ಈ ಪೇಷನ್ಸ್ ಅನ್ನೋದು ತುಂಬಾ ದೊಡ್ಡದು ಅನ್ನೋದೊಂದೇ ನನ್ನ ಒಂದು ಅನಿಸಿಕೆ. ಇದಕ್ಕೆಲ್ಲನೂ ಪೇಷನ್ಸ್ ಇರಬೇಕು ಜಾಸ್ತಿ. ನೋಡಿ ಪೊಲೀಸವರಿಂದ ಎಲ್ಲನೂ ಇದ್ದರು, ಯಾವುದಾದ್ರೂ ಗಲಾಟೆಗಳೆಲ್ಲ ಆಗುತ್ತೆ ಅಂತ ಅದು ಎಲ್ಲ ತೇರುಗಳಲ್ಲಿ ಇರ್ತಾರೆ ಕಾಮನಾಗಿ. ನೋಡಿ ಎಷ್ಟು ಚೆನ್ನಾಗಿ ಒಂಥರ ನೋಡ್ತಾ ಇದ್ರೆ ಒಳ್ಳೆ ರಾಜರ ಸಿಂಹಾಸನ ಥರ ಒಂದು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನಂತೂ ಏನು ಮಾಡಿದೆ ಅಂದರೆ ಬೆಳಗ್ಗೆ ಟೈಮಲ್ಲಿ ಹೋಗಿಲ್ಲ. ಬೆಳಗ್ಗೆ ಟೈಮಲ್ಲಿ ಹೋದರೆ ಸಖತ್ ರಶ್ಶು, ಆಗೋದಿಲ್ಲ, ಕಾಲು ಇಕ್ಕಕ್ಕಾಗೋದಿಲ್ಲ. ನಾನು ಈವ್ನಿಂಗ್ ಟೈಮಲ್ಲೇ ಹೋದೆ. ಬೆಳಗ್ಗೆ ಹೊತ್ತಂತೂ ಖಂಡಿತ ಆಗೋದಿಲ್ಲ, ಅಲ್ಲಿ ತುಂಬ ರಶ್ಶು. ನೋಡಿ ನೋಡಿ ನಾನು ಈವ್ನಿಂಗ್ ಟೈಮಲ್ಲಿ ಒಂದು 5 o'clock ಆ ಥರ ಹೋದೆ. ಆಗ ನಾನು ನೀಟಾಗಿ ವೀಡಿಯೋ ಶೂಟ್ ಮಾಡ್ಬೋದು ಅಂತ ಹೋದೆ. ನೋಡಿ ಎಷ್ಟು ಚೆನ್ನಾಗಿದೆ, ಅಬ್ಬಬ್ಬ. ನಿಮ್ಗಿನ್ನೂ ತೋರಿಸ್ತೇನೆ ಬನ್ನಿ ಮುಂದೆ. ಅದ್ಭುತವಾದಂತಹ ತೇರುಗಳು, ಅಮೇಝಿಂಗ್. ಇದಕ್ಕೆಲ್ಲ ಎಷ್ಟು ಪೇಷನ್ಸ್ ಬಾ, ಹೇಳೋಕ್ಕೆ ಆಗ್ತಾಯಿಲ್ಲ. ನೋಡಿ ಇನ್ನೂ ಇದ್ದಾವೆ ಮುಂದೆಗಡೆ. ಅಷ್ಟು ಅದ್ಭುತವಾಗಿ ಒಂದು ಒಂದಕ್ಕಿಂತ ಒಂದು ಅಷ್ಟು ಅಲಂಕಾರವಾಗಿದೆ. ಯಾವುದು ನೋಡೋದು ಯಾವುದು ಬಿಡೋದು ಅಂತಲೇ ಗೊತ್ತಾಗಿಲ್ಲ. ಇಲ್ಲಿ ನೋಡಿ ತಳ್ಳೋ ಗಾಡಿಯಲ್ಲಿ ದೇವ್ರನ್ನಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ನೀಟಾಗಿ. ಅದೊಂಥರ ಅದ್ಭುತವಾದಂತಹ ಒಂದು ಕಲೆ. ಎಷ್ಟು ಅಂದರೆ ನನಗಂತೂ ವೀಡಿಯೋ ಶೂಟ್ ಮಾಡೋದು ಬದಲು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ ಹಾಗೆ ಸ್ವಲ್ಪ ಹೊತ್ತು, ಅಷ್ಟು ಚೆನ್ನಾಗಿತ್ತು. ಅಷ್ಟು ಅಮೇಝಿಂಗಾಗಿ ನೀಟಾಗಿ ಪೇಷನ್ಸಿಂದ ನಮ್ಮೂರ ಜಾತ್ರೆ ಅಷ್ಟು ಅದ್ಭುತವಾಗಿ ನಡೀತು. ಎಲ್ಲರನ್ನೂ ಒಬ್ರಿಗೊಬ್ರು ಸಹಕರಿಸ್ಕೊಂಡು ಯಾವುದೇ ಗಲಾಟೆಗಳು ಇಲ್ಲದೆ ಅಷ್ಟು ಚೆನ್ನಾಗಿ ಆಯಿತು. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಸೌಂದರ್ಯದ ಸೊಬಗು ನಮ್ಮ ಊರಿನ ತೇರು ಅಲ್ವಾ? ನಾನು ಖುಷಿಗೆ ಏನೇನೋ ಮಾತಾಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ, ಮನದಾಳದ ಮಾತನ್ನೇ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ.
ಇಲ್ಲಿ ನೋಡಿ, ಶನಿ ಮಹಾತ್ಮ ದೇವರು ಕಾಗೆ ಮೇಲೆ ಕೂತಿರ್ತಕ್ಕಂಥದ್ದು. ಕಾಗೆ ಬಂದು ಅವರ ವಾಹನ ಅಂತ ಹೇಳ್ತಾರಲ್ವ, ಆ ಥರ ಹೇಳ್ತಾರೆ ಅಲ್ವಾ. ಎಲ್ಲರೂ ನೋಡಲಿ ಅಂತ ಹೇಳಿ ಕ್ರೈನ್ ಮೇಲೆ ನಿಲ್ಲಿಸಿ ಆ ಥರ ಮಾಡಿ ಇಟ್ಟಿದ್ದಾರೆ ಹೈಟಾಗಿ. ಅದು ಒಂಥರ ಚೆನ್ನಾಗಿತ್ತು. ಹಾಗೇ ರೌಂಡ್ ಹೊಡೆಯೋ ಹಾಗೆ ಆ ಥರ ತಿರುಗಿಸ್ಕೊಂಡು ಅಲ್ಲಿ ನೋಡಿ ಯಾವ ಥರ ನೀಟಾಗಿ ನೀವೇ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ಬೋದು. ನಾನು ಫಸ್ಟು ವೆಂಕಟರಮಣ ಸ್ವಾಮಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ ಕಾಗೆ ಮೇಲೆ ಕೂತಿರೋದು ನೋಡಿ ಶನಿ ಮಹಾತ್ಮ ದೇವರು ಅಂತ ನನಗೆ ಕನ್ಫರ್ಮ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ಪ್ಲ್ಯಾನ್ ಮಾಡೋದ್ರಲ್ಲಿ ನಮ್ಮ ಏರಿಯಾದಲ್ಲಿ ನಂಬರ್ 1 ಜನ. ಇಂಜಿನಿಯರಿಂಗ್ ಪ್ಲ್ಯಾನ್ ಮಾಡ್ತಾರೆ ನೋಡಿ, ಮನೆಗಳು ಕಟ್ಟೋದಕ್ಕೆ, ಒಂದು ಡೆಕೋರೇಷನ್ ಮಾಡೋದಕ್ಕೆ ಯಾವ ಥರ ಪ್ಲ್ಯಾನ್ ಮಾಡ್ತಾರೆ ಆ ಥರ ತೇರುಗಳಿಗೆ ಎಲ್ಲ ಅಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ. I will appreciate ಮಾಡ್ಬೇಕು ನಾನು, ಏನಂದರೆ ಅಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ಒಂದು ಅದ್ಭುತವಾದಂತಹ ಕಲೆಯನ್ನು ನಮ್ಮ ಮುಂದೆ ಪ್ರದರ್ಶನ ಮಾಡ್ತಾರೆ. ಅದಕ್ಕೆ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. I will ಹೆಂಗೆ ಹೇಳೋದು ಅಂದರೆ ನನಗೆ ಹೇಳೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಫ್ರಂಟಲ್ಲಿ ನೀವು ನೋಡಬೇಕು, ನೇರವಾಗಿ ನೋಡಲು ನಮ್ಮ ಎರಡು ಕಣ್ಣುಗಳು ಅಷ್ಟು ಪುಣ್ಯ ಮಾಡಿದೆ ಅಂತ ನಾನು ಹೇಳ್ತೀನಿ. ಅಷ್ಟು ಚೆನ್ನಾಗಿ ನೋಡಿ ಆ ಶನಿ ಮಹಾತ್ಮದು ಆ ರೆಕ್ಕೆಗಳ ಸಮೇತ ನೀವು ನೋಡ್ಬೋದು. ಆ ಹೊಟ್ಟೆ ಹತ್ರ ಎಲ್ಲ ನೋಡಿ ಅಷ್ಟು ಚೆನ್ನಾಗಿ ಅಮೇಝಿಂಗಾಗಿ ಲೀಫ್ ಟೈಪಲ್ಲಿ ಆ ಥರ ಕಣ್ಣುಗಳು ಕೂರಿಸಿರೋದು, ಆ ಮೂಗು ಯಾವ ಥರ ಅಂದರೆ ಆ ಕಾಗೆಗೊಂದು ಹೂಮಾಲೆ, ಇದೆಲ್ಲ ಒಂದು ಅದ್ಭುತವಾದಂತಹ ಒಂದು ಐಡಿಯಾಸ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಇದೆಲ್ಲ ದೇವರೇ ಕೊಡ್ತಕ್ಕಂತಹ ಐಡಿಯಾಸ್ ಅಂತ ನಾನು ಅಂದ್ಕೊಳ್ತೀನಿ ಒಂದೊಂದು ಸರಿ. ನೋಡಿ ತೇರು ರಿಟರ್ನ್ ಹೋಗ್ತಾ ಇದೆ. ಇದು ಈವ್ನಿಂಗ್ ಟೈಮ್ ಫ್ರೆಂಡ್ಸ್. ಈವ್ನಿಂಗ್ ಒಂದು 5:30, 5 ಓ ಕ್ಲಾಕಿಂದ 5:30 ಆಗಿಬಿಟ್ಟಿತ್ತು. ನೆಕ್ಸ್ಟ್ ಬಂದು ಇದೆಲ್ಲ ಶೂಟ್ ಮಾಡಿ ಇನ್ನೂ ತುಂಬ ವೀಡಿಯೋ ಇದೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೈಟ್ ಆಗೇ ಹೋಯ್ತು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next.